ಯಾವ ಪ್ರಾಣಿಯು ತನ್ನ ಮೂಗಿನ ಮೂಲಕ ನೀರನ್ನು ಕುಡಿಯುತ್ತದೆ? Option A giraffe, option B ಚಿರತೆ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಮಂಗ. ಸರಿಯಾದ ಉತ್ತರ ಆಪ್ಷನ್ ಸಿ ಆನೆ. ಭಾರತದ ಯಾವ ರಾಜ್ಯದಲ್ಲಿ ನಾಯಿಯ ದೇವಾಲಯವಿದೆ? Option A Rajasthan, option B Punjab, option C Haryana, option D Karnataka. ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕ. ಲತ್ಮರ್ ಹೋಲಿ ಭಾರತದ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಆಪ್ಷನ್ ಎ ಪಶ್ಚಿಮ ಬಂಗಾಳ, ಆಪ್ಷನ್ ಬಿ ಉತ್ತರ ಪ್ರದೇಶ, option C Gujarat, option D Bihar. ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರ ಪ್ರದೇಶ. ಭಾರತದ ಅತಿ ಹಳೆಯ ಸ್ಟಾಕ್ ಎಕ್ಸ್ಚೇಂಜ್ ಯಾವುದು? Option A National Stock Exchange, option B Madras Stock Exchange, option C Bombay Stock Exchange, option D Calcutta Stock Exchange. ಸರಿಯಾದ ಉತ್ತರ option C Bombay Stock Exchange. ಜನಸಂಖ್ಯೆಯ ಆಧಾರದ ಮೇಲೆ ಭಾರತದ ಅತಿ ದೊಡ್ಡ ನಗರ ಯಾವುದು? Option A Chennai, option B Delhi, option C Kolkata, option D Mumbai. ಸರಿಯಾದ ಉತ್ತರ ಆಪ್ಷನ್ ಡಿ ಮುಂಬೈ. ಪಾಟಲಿಪುತ್ರ ಯಾವ ನಗರದ ಹೆಸರಾಗಿತ್ತು? Option A Agra, option B Patna, option C Delhi, option D Panaji. ಸರಿಯಾದ ಉತ್ತರ option B Patna. Man of Peace ಎಂದು ಯಾರನ್ನು ಕರೆಯುತ್ತಾರೆ? Option A Lal Bahadur Shastri, option B Mother Teresa, option C Mahatma Gandhi, option D Sardar Vallabhbhai Patel. ಸರಿಯಾದ ಉತ್ತರ ಆಪ್ಷನ್ ಎ ಲಾಲ್ ಬಹದ್ದೂರ್ ಶಾಸ್ತ್ರಿ. ಭಾರತದ ಅತಿ ದೊಡ್ಡ ಕೇಂದ್ರಾಡಳಿತ ಪ್ರದೇಶ ಯಾವುದು? Option A Chandigarh, option B Andaman ಮತ್ತು Nicobar, option C Lakshadweep, option D Jammu ಮತ್ತು ಕಾಶ್ಮೀರ. ಸರಿಯಾದ ಉತ್ತರ ಆಪ್ಷನ್ ಡಿ ಜಮ್ಮು ಮತ್ತು ಕಾಶ್ಮೀರ. ಯಾವ ನಗರವನ್ನು ಟೈಗರ್ ಕ್ಯಾಪಿಟಲ್ ಆಫ್ ಇಂಡಿಯಾ ಎನ್ನುತ್ತಾರೆ? Option A Bhopal, option B Ranchi, option C Nagpur, option D Kolkata.
ಸರಿಯಾದ ಉತ್ತರ ಆಪ್ಷನ್ ಸಿ ನಾಗ್ಪುರ. ಯಾವ ಜೀವಿಯು ಹೃದಯ ಮತ್ತು ಮೆದುಳನ್ನು ಹೊಂದಿಲ್ಲ? Option A kangaroo, option B jelly fish, option C ಆಮೆ, ಆಪ್ಷನ್ ಡಿ ತಿಮಿಂಗಲ. ಸರಿಯಾದ ಉತ್ತರ ಆಪ್ಷನ್ ಬಿ ಜೆಲ್ಲಿ ಫಿಶ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.